ನಮಸ್ಕಾರ, ಇದೀಗ ನೀವು ನೋಡ್ತಿದ್ದೀರಾ ಉಪ್ಪೆ ನ್ಯೂಸ್, ನಾನು ನಿಮ್ಮ ಪ್ರಿಯ. ನೂರ ಎರಡನೇ ಮೆಥೋಡಿಸ್ಟ್ ಕ್ರೈಸ್ತ ಧಾರೂರು ಜಾತ್ರಾ ಮಹೋತ್ಸವ ಎರಡ್ ಸಾವಿರದ ಇಪ್ಪತ್ನಾಲ್ಕು. ಹತ್ತು ವರ್ಷದ ಹಿಂದೆ ಜಂಪಿ ಗ್ರಾಮದಲ್ಲಿ ಒಂದು ತೊಟ್ಟಿಲ ಕಾರ್ಯಕ್ರಮಕ್ಕೆ ಹೋಗಿರ್ತಾರೆ. ಅಲ್ಲಿನ ಸಭಾಪಾಲಕರು ಮತ್ತು ನಿವಾಸಿಗಳಾದಂತಹ ಹುಲಿಯಪ್ಪ, ಕಲ್ಲಪ್ಪ, ಸಂಜು, ರಮೇಶ್, ದಯಾನಂದ್, ಬಾಬಣ್ಣ ಇವರು ಸೇರಿ ಒಂದು ಇಪ್ಪತ್ತು ಜನ ಇದ್ದಿರ್ತಾರೆ. ಇನ್ನು ಧಾರೂರು ಜಾತ್ರೆ ಪಾದಯಾತ್ರೆ ಹೋಗುವ ಜನರನ್ನ ನೋಡಿ ದುಃಖವನ್ನ ಪಟ್ಟು ಅಲ್ಲಿನ ಸಭಾಪಾಲಕರು ಮನಸ್ಸಿನಲ್ಲಿ ಬಂದಿರುತ್ತೆ, ಈ ಒಂದು ಪಾದಯಾತ್ರೆ ಹೋಗುವ ಜನರಿಗೆ ಊಟದ ವ್ಯವಸ್ಥೆ ಮಾಡೋಣ ಅಂತ ಅವರು ಅವರ ವಿಶ್ವಾಸಿಗಳಿಗೆಲ್ಲ ಕೂತ್ಕೊಂಡು ಒಂದು ಚರ್ಚೆಯನ್ನ ಮಾಡಿರ್ತಾರೆ. ನಾವು ವರ್ಷ ವರ್ಷಕ್ಕೆ ಪಾದಯಾತ್ರೆ ಹೋಗುವ ಜನರಿಗೆ ತಿಂಡಿ ತಿನಿಸುಗಳು ಮತ್ತು ಊಟದ ವ್ಯವಸ್ಥೆ ಮಾಡೋಣ ಅಂತ ದಡ ನಿರ್ಧಾರವಾಗಿ ಮಾಡಿರ್ತಾರೆ. ಸತತವಾಗಿ ಹತ್ತು ವರ್ಷ ಪಾದಯಾತ್ರೆ ಹೋಗುವ ಭಕ್ತಾದಿಗಳಿಗೆ ಊಟದ ವ್ಯವಸ್ಥೆ ಕೂಡ ಮಾಡಲಾಗಿದೆ ಎಂದು ಶಾಂತಕುಮಾರ್ ಗೋಂದ್ಗೈ ಅವರು ತಿಳಿಸಿರ್ತಾರೆ. ಈ ವರ್ಷನೂ ಅದೇ ರೀತಿಯಾಗಿ ಎಲ್ಲ ಭಕ್ತಾದಿಗಳಿಗೆ ಊಟದ ವ್ಯವಸ್ಥೆ ಮಾಡಿ ಕೊಡ್ತಾ ಇದ್ದೇವೆ ಅಂತ ಅಭಿಪ್ರಾಯವನ್ನ ತಿಳಿಸಿದ್ರು. ಇನ್ನು ದೇವರ ಕೃಪೆ ಇರೋದ್ರಿಂದ N T R Nagar Christian Association team in Hyderabad ಇಂದ ವರ್ಷ ವರ್ಷ ದೇವರ ಕೃಪೆಯಿಂದ ನಾವು ಧಾರೂರು ಜಾತ್ರೆ ಪಾದಯಾತ್ರೆ ಹೋಗುವ ಎಲ್ಲ ಭಕ್ತಾದಿಗಳಿಗೆ ಊಟದ ವ್ಯವಸ್ಥೆ ಮಾಡ್ತೀವಿ ಅಂತ ಭರವಸೆಯನ್ನ ಕೊಟ್ಟಿದ್ದಾರೆ. ಇನ್ನು ಊಟದ ವ್ಯವಸ್ಥೆ ಸ್ಥಳ ಇರುವುದು ತೆಲಂಗಾಣ ಪ್ರದೇಶದ ಜೈರಾಬಾದ್ನಿಂದ ಧಾರೂರು ಜಾತ್ರೆಗೆ ಹೋಗುವ ಮಧ್ಯದಲ್ಲಿ ಗಂಗವಾರ್ ಚೌಕ್ ಹತ್ತಿರ ಊಟದ ವ್ಯವಸ್ಥೆ ಮಾಡಿರ್ತಾರೆ ಅಂತ ತಿಳಿಸಲಾಗ್ತಿದೆ. ಇದಾಗಿತ್ತು ಹೊತ್ತಿನ ವಿಶೇಷ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಉಪ್ಪೆ ನ್ಯೂಸ್.
ಮುಖಾಂತರ, ಕಲಣ್ಣವ್ರ ಮುಖಾಂತರ, ಹುಲಣ್ಣವ್ರ ಮುಖಾಂತರ, ಮತ್ತು ಇಲ್ಲಿ ನಮ್ಮ ಸಂಜಣ್ಣವರು ಮತ್ತು ರಮೇಶಣ್ಣವರು ಮತ್ತು ಇನ್ನ ದಯಾನಂದಣ್ಣವ್ರು ಎಲ್ಲರೂ ಇದ್ರೇನೋ ಒಂದು ಇಪ್ಪತ್ತು ಜನರು ಇದ್ದೆವು. ಬಾಬಣ್ಣ ಇದ್ದರು. ನಾವು ಇಲ್ಲೇ ಕುಂತು ಯೋಚನೆ ಮಾಡಿ ನಾವೇನು ಮಾಡ್ದೇವು ಅಂದ್ರೆ, ಹೆಣ್ಮಕ್ಳು ವಯಸ್ಸಾದವ್ರು ಹೋಗ್ಲತ್ತಿರ ನಮ್ಮ ಜೀವ ಕಳ್ಕೊಳ್ಳಂತು ಕಳ್ಕೊಳ್ಳಂದು ನಮ್ಮ ಹಿರಿಯರಾದಂಥ ಪಾದಿರ್ ಸಭರು ನಿಂತು ಅವ್ರಿಗೆ ಎಲ್ಲರೂ ಪ್ರಾರ್ಥನೆ ಮಾಡಿ ಅವರಿಗೆ ನೀವು ದೇವ್ರ ಕೃಪೆ ಇತ್ತಂದ್ರ ಮುಂದಿನ ವರ್ಷದಲ್ಲಿ ನಾವು ಇಲ್ಲಿ ಊಟ ಹಾಕ್ಬೇಕಂತೇಳಿ ನಿರ್ಧಾರ ಮಾಡ್ಕೊಂಡಿದ್ದೆವು. ನಿರ್ಧಾರ ಮಾಡ್ಕೊಂಡಂಥ ತಕ್ಷಣದಲ್ಲಿ ಇವತ್ತಿಗೆ ಹತ್ತು ವರ್ಷ ಆಯ್ತು ರೀ, ನಾವು ಇಲ್ಲಿ ಯಾವುದು ಕಂಬಿಳಲ್ಲಪ್ಪಲೆ ನಮ್ಗೆ ದೇವ್ರು ನಡ್ಸ್ಲತ್ತಾರ ಮತ್ತು ಎಲ್ಲ ರೀತಿಯಿಂದ ಸಹಾಯ ಆಗ್ಲತ್ತದ. ಇದೇ ಜೀವ ಇರೋಂಥ ಮಟ್ಟಿಗೆ ಮರ್ತು ಹೋಗಲಾರ್ದೆ ಎಲ್ಲರೂ ಹೃದಯದಲ್ಲಿ ತುಂಬಿಟ್ಟು ಉಳ್ಕತಕ್ಕಂಥ ಆಶೀರ್ವಾದ ದೇವರು ಕೊಡ್ಬೇಕಂತೇಳಿ ನನ್ನ ಮನಪೂರ್ವಕವಾಗಿ ಇವತ್ತು ಈ ಒಂದು ಕಾರ್ಯದಲ್ಲಿ ನಿಮ್ಗೆಲ್ಲರಿಗೆ ಸಾಕ್ಷಿ ಮೂಲಕ ಹೇಳ್ತಾ ಇದ್ದಿದ್ದೇನೆ. ಈ ಎರಡು ಮಾತು ಹೇಳಿ ಇದರಲ್ಲಿ ಯಾವ್ದಾರ ಇದ್ದಿದ್ರೆ ನೀವು ಕ್ಷಮಿಸ್ಬೇಕಂತೇಳಿ ನಿಮ್ಮಲ್ಲಿ ಕೇಳ್ತೇನೆ.
ತಮ್ಮ ಹೆಸರು ಸರ್?
ಶಾಂತಕುಮಾರ್,
ಶಾಂತ್.
ಊರು ಗೊಂದಗೈ. ನಾವು ಇರೋದು ಹೈದರಾಬಾದ್ದಾಗ ಎನ್ ಟಿ ಆರ್ ನಗರ ಅಂತೇಳಿ. ನಾವು ಕಮ್ಸೆ ಕಮ್ ಅಂದ್ರೆ ಒಂದು ಪನ್ನಸ್ ಮಂದಿ ಟೀಮ್ ಇದ್ದಿದ್ದೆವು. ಎಲ್ಲರೂ ಕಲ್ತು ಈಗ ಹತ್ತು ವರ್ಷ ಇಲ್ತಾನೇ ನಡ್ಸ್ಕೊತಾ ಹೊಂಟಿದ್ದೆವು. ಇನ್ನು ಇದೇ ರೀತಿಯಿಂದ ಮುಂದೆ ನಡಿಬೇಕಂತೇಳಿ ಎಲ್ಲರೂ ಸಹಾಯದ ಮೂಲಕ ನಾವು ಕೇಳ್ತಲಿದ್ದೇವೆ. ಇದೇ ರೀತಿಯಿಂದ ನೀವು ಹೋದ ವರ್ಷ ಭೀ ನಮ್ಗೆ ಉತ್ತಮ ರೀತಿಯಿಂದ ಇದು ರಿಕಾರ್ಡ್ ಮಾಡಿರಿ ಮತ್ತು ಈ ವರ್ಷ ಭೀ ಒಳ್ಳೆ ರೀತಿಯಿಂದ ಮಾಡಿರಿ. ಇನ್ನೂ ದೇವರು ನಿಮಗೆ ಮುಂದೆ ಸದಾಕಾಲ ನಡೆಸಲಿ ಅಂತೇಳಿ ನಿಮಗೆ ಒಂದನ್ನು ಹೇಳಿ ಈ ಮಾತು ಮುಗಿಸ್ತೇನೆ.
ಬೋಲೋ ಸಮಸ್ಯೆಗೆ.
ಜೈ.
ಎಲ್ಲರಿಗೆ ನನ್ನ ಪ್ರೈಸ್ ಲಾರ್ಡ್. ಇವತ್ತಿನ ದಿವಸದಲ್ಲಿ ಬಹಳ ಬಹು ಉತ್ತಮ ದಿನವೆಂದು ನಾವು ಎನಿಸಲ್ಪಡುತ್ತೇವೆ. ಯಾಕಂದರೆ ಅನೇಕ ದಿವಸಗಳಿಂದ ನಾವು ನೋಡ್ತಾ ಬಂದಿರ್ದ ಇದ್ದೇವೆ. ಈ ಒಂದು ಸ್ಥಳದಲ್ಲಿ ಎಷ್ಟೋ ಜನರು ಹೊಟ್ಟೆಗೆ ಹಸಿದುಕೊಂಡು ಎಷ್ಟೋ ದೂರದಿಂದ ಸುಮಾರು ನೂರ ಐವತ್ತು ಕಿಲೋಮೀಟರ್ಗಳಿಂದ ಬರ್ತಾವ್ರೆ. ಆದರೆ ಎಲ್ಲೇ.
ನಮ್ ದೊಡ್ಡ.
ಬಿಸ್ಕಿಟ್ ತಗೋ.
ಮತ್ತು ಒಂದು ನೂರ ಎರಡು ಸಾವಿರ ಎರಡು ವರ್ಷ ಆಗಿತ್ತೆ. ಮತ್ತು ಆಮೇಲೆ ಅದಕ್ಕೋಸ್ಕರವಾಗಿ ಸಹ ಜನರು ಭಾಳಷ್ಟು ನಡ್ಕೋತಾ ತಕಲೀಫದಲ್ಲಿ ಹೋಗ್ತಾ ಇದ್ದಾಗ ಮತ್ತು ನಾವು ಇಲ್ಲಿ ನೋಡಿ ಎಲ್ಲರಿಗೆ ಇಲ್ಲಿ ಊಟ ಬಡಿಸಿದ್ರೆ ಒಳ್ಳೆಯ ಸಮಸ್ಯೆ ಎಲ್ಲ ಇರ್ತದೆ ಅಂತೇಳಿ ಮತ್ತು ನಾವು ಊಟ ಬಡಿಸ್ಲಿಕ್ಕೆ ಇಷ್ಟಪಟ್ಟಿದ್ದೆವು. ಮತ್ತು N T R Nagar youth association ತರಫಿನಿಂದ ಮತ್ತು ನಾವೆಲ್ಲರೂ ಹೈದ್ರಾಬಾದ್ ಪ್ರಾಂತದಲ್ಲಿ ಇರ್ತೇವೆ. ಮತ್ತು ಹೈದ್ರಾಬಾದ್ ಮಹಾಪಟ್ಟಣದಿಂದ ಬಂದು ಮತ್ತು ಯವನಸ್ಥರು ಎಲ್ಲ ಮಕ್ಕಳು ಇಲ್ಲಿ ಒಳ್ಳೆಯ ರೀತಿಯಿಂದ ಸಹಕಾರ ಮಾಡ್ಯಾರ. ಮತ್ತು ಅವರಿಗೆ ಅವರ ಕುಟುಂಬವನ್ನು ಆಶೀರ್ವಾದ ಮಾಡಲಿ. ಅದೇ ರೀತಿಯಿಂದ ಇಲ್ಲಿ ಜರ ನಡೀತಕ್ಕಂಥ ಪ್ರತಿಯೊಂದು ಕಾರ್ಯ ಇನ್ನೂ ಹೆಚ್ಚಾಗಿ ಬೆಳೀಲಿ ಅಂತೇಳಿ ನಾವು ಆಶಿಸ್ತಿದ್ದೇವೆ. ಮತ್ತು ಇಲ್ಲಿ ಇರ್ತಕ್ಕಂಥ ಸಭಾಪಾಲಕರಿದ್ದಾರೆ, ಮತ್ತು ಡೇವಿಡ್ ಪಾಸ್ಟರ್ ಏನವರಿದ್ದಾರೆ, ಇನ್ನು ಎಲ್ಲ ಮಾತಾಡುವಂಥವ್ರು ಭಾಳಷ್ಟು ಜನರಿದ್ದಾರೆ. ಮತ್ತು ಯಾಕಂತಂದರೆ ಇಲ್ಲಿ ನಾವು ಕೆಲಸ ಮಾಡುತ್ತಿರುವಾಗ ಅನೇಕರು ಸಹಕಾರ ಮಾಡ್ಯಾರ ಇಲ್ಲಿ ಬಿ. ಮತ್ತು ಇಲ್ಲಿ ಸ್ಥಳ ಕೊಟ್ಟಿರ್ತಕ್ಕಂಥ
ಅಡ್ರೆಸ್ ಎಲ್ಲಿ ಬರುತ್ತೆ ಸರ್ ಇದು ಲೊಕೇಶನ್?
ಇದು ಗಂಗ್ವಾರ್ ಚೌರಸ್ತಾ ಬಲ್ಲಿ ಬರ್ತದೆ ಸರ್. ಗಂಗ್ವಾರದಲ್ಲಿ ನಾವು ಈ ಕಾರ್ಯಕ್ರಮ ನಾವು ಮಾಡ್ತಲಿದ್ದೇವೆ. ಮತ್ತು ಸುಮಾರು ಈಗ ನಾವು ಮಾಡುತ್ತೀವಿ ಮತ್ತು ಎಂಟು ವರ್ಷ ಕಂಪ್ಲೀಟ್ ಆಯ್ತು ರೀ ಇವತ್ತಿಗೆ. ಇಲ್ಲಿಂದ ಮತ್ತು ಇಲ್ಲಿ ನಾವು ಇನ್ಚಾರ್ಜ್ಗೆ ಕೆಲಸ ಮಾಡ್ತಾ ಇದ್ದೇವೆ. ಮತ್ತು ಪ್ರವೀಣ್ ಬ್ರದರ್ ಇದ್ದಾರೆ, ಮತ್ತು ಡೇವಿಡ್ ಪಾಸ್ಟರು, ಇಲ್ಲಿ ಇರ್ತಕ್ಕಂಥ ಅನೇಕ ಜನರು, ಸಂಜು ಬ್ರದರ್ ಇದ್ದಾರೆ, ಮತ್ತು ನವನ್ ಬ್ರದರ್ ಇದ್ದಾರೆ, ಮೊಜಸ್ಸು ಮತ್ತು ಅಣ್ಣರು ಕಲಪಣ್ಣರು, ದಿಲೀಪ್ ಬ್ರದರು, ಇನ್ನು ಅನೇಕರು ಸಹೋದರರಿದ್ದಾರೆ, ಪಾಸ್ಟರ್ ಏನವರಿದ್ದಾರೆ ಮತ್ತು ಶ್ಯಾಮ್, ಎಲ್ಲರೂ ನಮ್ಮ ಚಿಕ್ಕ ಹುಡುಗರು ಮತ್ತು ಯವನಸ್ಥರು, ಹೆಂಗೆ ನಮ್ಮ ಮಧ್ಯದಲ್ಲಿರ್ತಕ್ಕಂಥ ಯೂತ್ ಲೀಡರ್ಸ್ ನಾಲ್ಕು ಜನರು ಮತ್ತು ಅವೆಲ್ಲರೂ ಸಪೋರ್ಟ್ ಮಾಡಿ ಇವತ್ತು ಇಲ್ಲಿ ಬರಲಿಕ್ಕೆ ನಾವು ಇಷ್ಟಪಟ್ಟಿದ್ದೇವೆ. ಇಲ್ಲಿ ಬಂದಿರತಕ್ಕಂಥ ಜನರಿಗೆಲ್ಲರಿಗೂ ಊಟ ಪಡಿಸಿ ನಾವು ಸಂತೋಷ ಪಡ್ತಾ ಇದ್ದೇವೆ. ಮತ್ತು ಯಾಕಂತಂದರೆ ಇಲ್ಲಿ ಮಾಡತಕ್ಕಂಥ ಕಾರ್ಯವು ಯಾವುದೂ ವ್ಯರ್ಥ ಹೋಗಬಾರ್ದು ಮತ್ತು ಇದು ದೇವರಿಗೆ ಮಹಿಮೆ ಆಗಲಿ ಅಂತೇಳಿ ನಾ ಇಷ್ಟು ಎರಡು ಮಾತು ಹೇಳಿ ನಾನು ಮುಕ್ತಾಯ ಮಾಡ್ತೇನೆ. ಯಾಕಂತಂದರೆ ಇನ್ನೂ ಬರೋ ವರ್ಷ ಹೆಚ್ಚಾಗಿ ಜನರಿಗೆ ನಾವು.